ಎಲ್ರಿಗೂ ನನ್ನ ಪರಿಚಯ ನಿಮ್ಗೆ ಇರ್ಲಿಕ್ಕಿಲ್ಲ, ನನಗೂ ಸಹ ನಿಮ್ದು ಯಾರ್ದು ಸಹ ನಂಗೆ ಅಷ್ಟು ಪರಿಚಯ ಇಲ್ಲ, ಕೆಲರದ್ದು ಮಾತ್ರ.
ಸಮಾನ ಮನಸ್ಕರ ತಂಡದ ಕಾರ್ಯಕ್ರಮದಲ್ಲಿ ಪ್ರತಿ ಮನೆಗೂ ಒಂದಷ್ಟು ಜನ ಸೇರ್ಪಡೆ ಆಗ್ತಾ ಇದ್ದಾರೆ. ಈಗಾಗಲೇ ಶಶಿಧರ ಪುರೋಹಿತ ಹೇಳಿದ ಹಾಗೆ ಎಷ್ಟೋ ಜನರಿಗೆ ಇದು ಗೊತ್ತಿಲ್ಲ, ಇದೆ ಹೀಗೆ ಒಂದು ವ್ಯವಸ್ಥೆ ಇದೆ, ಹೀಗೆ ಒಂದು ಆಗ್ತಾ ಇದೆ ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿಲ್ಲ. ಬಹುಶಃ ನಮ್ಮ ಮೂಲಕ ನಿಮ್ಮ ಸ್ನೇಹಿತರಿಗೆ, ಸಂಬಂಧರಿಗೆ ಇದು ಸ್ವಲ್ಪ ವಿಷಯ ಇನ್ನಷ್ಟು ಜನರಿಗೆ ಗೊತ್ತಾದರೆ ಈ ತಂಡ ಇನ್ನೂ ದೊಡ್ಡದಾಗ್ಬೋದು, ಇನ್ನೂ ಹೆಚ್ಚಿನ ಮನೆಗಳನ್ನು ಕಟ್ಟಲಿಕ್ಕೆ ಸಹಕಾರಿ ಆಗ್ಬೋದು ಅಂತ ಭಾವಿಸ್ತೇನೆ.
ನಾಡಿದಂಥ ಸುಗಂಧಿ ಆಚಾರ್ಯ ಇವರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಇದೀಗ ನಮ್ಮ ಹಿರಿಯರಾಗಿರ್ತಕ್ಕಂಥ ಬಿ ಎ ಆಚಾರ್ಯರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿ ಮಾಡಿ. ಅನ್ನು ತಮ್ಮ ಮಾತಿನಲ್ಲಿ, ಮಾತಿನ ಮೋಡಿಯಲ್ಲಿ ಒಂದು ಕೇಂದ್ರೀಕರಿಸಿದಂಥ ಉಪೇಂದ್ರಾಚಾರ್ಯರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಈಗ ಮನೆಯವರಾದ ಸುಗಂಧಿ ಒಂದೆರಡು ಮಾತುಗಳನ್ನು ನಿಲ್ಲಿ ನಿಲ್ಲಿ ನಿಲ್ಲಿ.
ಕಾನ್ಸೆಪ್ಟ್ ಏನು?
ನಮ್ಮ ಸಮಾಜದಲ್ಲಿ ತುಂಬ ಬಡವರನ್ನ, ಅಶಕ್ತರನ್ನು ಗುರುತಿಸಿಕೊಂಡು ಈಗಾಗಲೇ ನಮ್ಮ ಈ ಮೂವತ್ತೈದನೇ ಮನೆ ಹಸ್ತಾಂತರ ಆಗಿದೆ. ನಾವು ಆರಂಭದಲ್ಲಿ ಸಾಧಾರಣ ಸುಮಾರು ಮೂರು ವರ್ಷಗಳಿಂದ ಮನೆಯನ್ನು ಪ್ರಾರಂಭ ಮಾಡಿದ್ದೇವೆ. ಪುತ್ತೂರಿಂದ ಆರಂಭಗೊಂಡಂಥ ಇವತ್ತು ಉಡುಪಿ ಜಿಲ್ಲೆ ಅದು ಉಡುಪಿ ಜಿಲ್ಲೆ ಮತ್ತು ಮಂಗಳೂರು ಜಿಲ್ಲೆಯಲ್ಲಿ ಸರಿಸುಮಾರು ಮೂವತ್ತೈದು ಮನೆಗಳು ನಿರ್ಮಾಣಗೊಂಡಿದೆ, ಎಲ್ಲ ಸಮುದಾಯವನ್ನು ಸೇರಿಕೊಂಡು.
ಹಾಂ, ಯಾವ ರೀತಿಯಾಗಿ ಪರಿಗಣನೆ ಮಾಡ್ತೀರಿ ಅವ್ರನ್ನ?
ಅಂದರೆ ಆ ಮನೆಯಲ್ಲಿ ತುಂಬ ಸಂಪಾದನೆ ಇಲ್ಲದೆ ತುಂಬ ಅಶಕ್ತರು, ತುಂಬ ಅಶಕ್ತರು ಆ ಮನೆಯಲ್ಲಿ ತುಂಬ ಕಷ್ಟದಲ್ಲಿ ಜೀವನ ನಡೆಸುವಂತಹ ಮನೆ ಜನ ಮನೆಯನ್ನು ಗುರುತಿಸಿಕೊಂಡು ಸಹಾಯವನ್ನು ಮಾಡ್ತಿದ್ದೇವೆ.
ನಿಮ್ಮನ್ನೇ ಅಪ್ರೂವಲ್ ಅಂದರೆ ಯಾವ ಯಾವ ರೀತಿಯಾಗಿ ಅಂದರೆ ತುಂಬ ಜನ ಬಡವರು ಇರ್ತಾರೆ, ಅವರು ನಿಮ್ಮನ್ನು ಸಂಪರ್ಕ ಮಾಡಬೇಕು, ಯಾವ ರೀತಿ ಒಂದು ಮಾಡ್ಬೋದು ಅಂತ?
ಹೌದು, ನಾವಂತ ಹೇಳಿದ್ರೆ ಸಂಪರ್ಕಕ್ಕೆ ಇದು ಮಾಡೋದಿಲ್ಲ, ಮತ್ತು ನಮಗೆ ಸಿಗ್ತದೆ ಹೆಚ್ಚಿನ ಕಡೆಯಲ್ಲಿ. ನಮ್ಮದೇ ಒಂದು ತುಂಬ ಜನಗಳಿದ್ದಾರೆ, ಅವರೊಂದು ಸೂಚನೆ ನೀಡ್ತಾ ಹೋಗ್ತಾರೆ.
ಹಾಂ
ಆ ಸೂಚನೆ ಪ್ರಕಾರವಾಗಿ ನಾವು ಮನೆ ನಿರ್ಮಾಣ ಮಾಡ್ತಾ ಇರ್ತೇವೆ.
ಹಾಂ ನಿಮ್ಮ ಟೀಮ್ ವರ್ಕ್ ಅಂದರೆ ಯಾರೆಲ್ಲ ಇರ್ತಾರೆ? ನಿಮ್ಮ ಟೀಮಲ್ಲಿ ಯಾರೆಲ್ಲ ಇದ್ದಾರೆ?
ಪ್ರಮುಖರಾಗಿ ನಮ್ಮಲ್ಲಿ ಮಾಧವಾಚಾರ್ಯ, ಶೇಖರಾಚಾರ್ಯ, ಯಜ್ಞನಾಥರು, ರಾಘವೇಂದ್ರಾಚಾರ್ಯ ಕೋಟೆ, ಕೋಟೇಶ್ವರ ಕೋಟ, ಹಾಗೆ ಸುಮಾರು ಮಂದಿ ಇದ್ದಾರೆ. ಎಲ್ಲ ಈಗಾಗಲೇ ತುಂಬ ಮಂದಿ ಸಕ್ರಿಯವಾಗಿ ನಮ್ಮಲ್ಲಿ ಹಲವಾರು ಜನಗಳೆಲ್ಲ ಸೇರಿಕೊಂಡಿದ್ದಾರೆ.
ಅಂದರೆ ವರ್ಕ್ ಮಾಡುವವರು, ಬಿಸ್ನೆಸ್ ಮಾಡುವವರು ಅಂದರೆ
ಹಾಂ, ಎಲ್ಲ ರೀತಿಯ ಉದ್ಯೋಗ ಮಾಡುವವರು ನಮ್ಮೊಡನಿದ್ದಾರೆ.
ಮುಂದೆ ಯಾವ ರೀತಿಯ ಟೀಮ್ ಇದೆ ಅಂತೇಳಿ?
ಮುಂದೆ ಇದೇ ರೀತಿಯಲ್ಲಿ ಮುಂದುವರಿಸ್ತಾ ಇರ್ತೇವೆ. ಅಂದರೆ ಹೀಗೆ ಅಂತೇಳಿ ಇಲ್ಲ, ನಮಗೆ ಆದಷ್ಟು ಒಂದು ಸಮಾಜದಲ್ಲಿ ಒಂದು ಅಶಕ್ತನ ಗುರುತಿಸಿಕೊಂಡು ಸಹಕಾರ ನೀಡ್ತಾ ಬರ್ತಾ ಇರ್ತೇವೆ.
ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಿದ್ದೀರಿ?
ಇದು ಸರಿಸುಮಾರು ಮೂರುವರೆ ವರ್ಷ ಆಯಿತು.
ಓಕೆ, thank you sir. ನಿಮ್ಮ ಹೆಸರು?
Shashidhar Purohit Katpadi.
Thank you.
ನನ್ನ ಹೆಸರು ಪೆರ್ಡೂರು ಉಪೇಂದ್ರ ಆಚಾರ್ಯ ಅಂತ. ಎಸ್ ಕೆ ಜಿ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಆರಂಭದ ದಿನಗಳಲ್ಲಿ ನಮ್ಮ ಕುಕ್ಕೇಳಿಯಲ್ಲಿ ಒಂದು ಮನೆ ಆಯಿತು ಶಶಿಧರ ಪುರೋಹಿತರ ನೇತೃತ್ವದಲ್ಲಿ. ಅಲ್ಲಿ ಈ ತಂಡದೊಂದಿಗೆ ನಾನು ಸೇರ್ಪಡೆ ಆದೆ. ಆನಂತರ ನಿರಂತರವಾಗಿ ನಾನು ಕೂಡ ನನ್ನ ಸಹಯೋಗವನ್ನು ಇವರೊಟ್ಟಿಗೆ ಕೊಡ್ತಾ ಇದ್ದೆ. ಒಂದು ಹಂತದಲ್ಲಿ ನನಗನ್ನಿಸ್ತು, ನಮ್ಮ ಸಂಸ್ಥೆಯು ಕೂಡ ಇವರೊಂದಿಗೆ ಯಾಕೆ ಸೇರಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾನು ಕೂಡ ಆಡಳಿತ ಮಂಡಳಿಯಲ್ಲಿ ನಿರ್ಧಾರ ಮಾಡಿ ಸಮಾನ ಮನಸ್ಕದ ಯಾವತ್ತು ಮನೆ ಆಗೋದಿದ್ದು ನಮ್ಮ ಸಂಸ್ಥೆಯಿಂದ ಐದು ಸಾವಿರವನ್ನು ನಾವು ನಿರಂತರವಾಗಿ ಕೊಡ್ತಾ ಬರ್ತಾ ಇದ್ದೇವೆ. ಇಲ್ಲಿ ಯಾರು ಕೂಡ ಆಗರ್ಭ ಶ್ರೀಮಂತರು ಅಂತ ಇಲ್ಲ. ಒಂದು ಸಮಾನ ಮನಸ್ಕರ ಅಂದರೆ ಕೊಡುವ ಮನಸ್ಸಿದ್ದವರು ಇಲ್ಲಿ ಒಟ್ಟಾಗಿದ್ದಾರೆ. ಒಂದನೇ ಮನೆಯಿಂದ ಹಿಡಿದು ಮೂವತ್ತೈದನೇ ಮನೆಯವರೆಗೂ ಕೂಡ ಪ್ರತಿ ಮನೆಯು ಕೊನೆಯ ಹಂತದಲ್ಲಿ ಸ್ವಲ್ಪ ಕಡಿಮೆ ಆಗ್ತದೆ. ಆ ಕಡಿಮೆ ಆದದ್ದನ್ನು ನಮ್ಮ ಪುರೋಹಿತರು ಮಾಧವಾಚಾರ್ಯರೆಲ್ಲ ಹಾಕಿ ಅದನ್ನು ಫುಲ್ಫಿಲ್ ಮಾಡ್ತಾರೆ. ಯಾಕಂದರೆ ಎಲ್ಲಿಯೂ ಕೂಡ ಹಣ ಉಳಿದದ್ದಂತಿಲ್ಲ, ಸ್ವಲ್ಪ ಕಡಿಮೆ ಆದದ್ದು. ಆದರೂ ಕೂಡ ಆ ಕೈಂಕರ್ಯವನ್ನು ಬಿಡಲಿಲ್ಲ. ಇನ್ನೂ ಆರು ಮನೆ ಆಗ್ತಾ ಉಂಟು ಅಂತ ಹೇಳಿದ್ರಲ್ಲ, ಇನ್ನೂ ಆರು ಮನೆ ಆಗ್ತಾ ಇದೆ. ಅಲ್ಲಿ ನಮ್ಮ ಸಮಾಜದ್ದೇ ಅಂತ ಅಲ್ಲ, ಕೆಲವೊಂದು ಬೇರೆ ಸಮಾಜದ ಮನೆಯನ್ನು ಕೂಡ ಮಾಡಿದ್ದೇವೆ. ವಿಶೇಷವಾಗಿ ನಮ್ಮ ಮಾನದಂಡ ಏನು ಅಂತ ಹೇಳಿದರೆ ಶಶಿಧರ ಪುರೋಹಿತರ ತಂಡದ್ದು, ನಾವು ಮನೆ ಕಟ್ಟಿಕೊಡುವ ಮನೆಯಲ್ಲಿ ದುಡಿಯುವ ಗಂಡಸಿನ ಆಧಾರ ಇಲ್ಲದ ಮನೆ, ಅಂದರೆ ಬರೀ ಹೆಂಗಸರೇ ಅಥವಾ ಮಕ್ಕಳಿರುವಂತಹ ಮನೆ, ಮತ್ತು ಅವರಿಗೆ ಜಾಗ ಸ್ವಂತ ಇರಬೇಕು, ಜೊತೆಗೆ ನಮ್ಮ ಸಮಾನ ಮನಸ್ಕರ ತಂಡದಲ್ಲಿ ಒಬ್ಬ ಅದನ್ನು ಸೂಚನೆ ಮಾಡಬೇಕು ಅನ್ನೋ ಕೆಲವೊಂದು ಮಾನದಂಡಗಳಿದೆ. ಆ ನಿಟ್ಟಿನಲ್ಲಿ ನಿರಂತರವಾಗಿ ಈ ಸತ್ಕಾರ್ಯ ನಡೀತಾ ಇದೆ. ಒಂದು ಬಹುಶಃ ಸರ್ಕಾರ ಮಾಡುವಂಥ ಕಾರ್ಯವನ್ನು ಈ ಸಮಾನ ಮನಸ್ಕರ ತಂಡ ಮಾಡ್ತಾ ಇದೆ. ಇದು ಬಹುಶಃ ದೇಶದಲ್ಲೇ ಮಾದರಿಯಾಗಿರ್ಬೋದು, ಎಲ್ಲೂ ಇರಲಿಕ್ಕಿಲ್ಲ. ಮೂರುವರೆ ವರ್ಷದಲ್ಲಿ ಮೂವತ್ತೈದು ಮನೆಯನ್ನು ಕಟ್ಟಿಕೊಡೋದಂದ್ರೆ ಸಾಧನ್ ಅದೊಂದು ಸಾಮಾನ್ಯ ವಿಷಯ ಅಲ್ಲ ಅದು. ಅಂತಹ ಸಾಧನೆಯನ್ನು ಮಾಡಿದ್ದೇವೆ ಅಂತ ಹೆಮ್ಮೆ ಈ ಸಮಾನ ಮನಸ್ಕ ತಂಡಕ್ಕೆ ಇದೆ ನಮಗೆ.
Thank you.